ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಮತ್ತೊಮ್ಮೆ solo vs squad ನಮ್ಮ ಬರ್ಮೋಡಾ ಮ್ಯಾಪ್ನಾಗ, ಅದು ಡೈಮಂಡ್ ಫೋರ್ ಲಾಬಿನಾಗ ನೋಡೋಣ ಬರ್ರಿ ಗೈಸ್. ಬಿ ಆರ್ ರ್ಯಾಂಕ್ ಏನ್ ಆಕೈತೆ ಅನ್ನೋದು. ಈ ಲಾಬಿ ಸ್ವಲ್ಪ ಭಾಳ ಡೇಂಜರ್ ಇರ್ಬೋದ್ರಿ, ಯಾಕಂದ್ರೆ ಐವತ್ತೆರಡು ಜನ ಅದಾರ್ರಿ ಇನ್ನೂ. ಹಾ ಚಡ್ಡಿ ಹರಿಯೋದಂತೂ ಪಕ್ಕ ಐತಿ. ನೋಡೋಣ ಬರ್ರಿ ಎಷ್ಟು ಚಡ್ಡಿ ಹರಿತೈತಿ, ಎಷ್ಟು ಏನೇನು ಮಕ್ಕಳು ಹೇರ್ತೈತಿ ಅನ್ನೋದು. ಹಾ ನೀವು ಲಾಸ್ಟ್ ತನಕ ನೋಡ್ರಿ guys. Video like share subscribe ಮಾಡ್ರಿ. Let's go, ready ಆಗ್ರಿ ಬರ್ರಿ. ನೋಡ್ರಿ ಈಗ ಪೀಕ್ನಾಗ ಹೋಗಿ ಧಮಾಕ ಮಾಡೋಣ, ಹಂಗೆ ಇಂಟ್ರೋಗೆ ಎಂಜಾಯ್ ಮಾಡ್ರಿ. Let's go ಬರ್ರಿ ಗೈಸ್. ಸೊ ಗೈಸ್ ಇಲ್ಲಿ ಬಂದೇನ್ರಿ ಗೈಸ್, ಕೆಳಗೆ ಇಳಿದ್ ಬಟ್ ಎನಿಮಿ ಆ ಸೈಡ್ ಅದಾರ, ಈ ಸೈಡ್ ಅಕ್ಕ ಇಳಿದ್ರು. ಯಪ್ಪ ಅಕ್ಕ ನಿಮ್ಮ ಅವ್ನ ಭಾಡ್ಯನ್ ಮಗಳು ಯಾರ್ಲಿಗ್ಗಿ ಫರೀನ್ ಬ್ರೋ, ಈ ಫರೀನ್ ಏನಕ್ಕೆ ಫರ್ಫರಿನ್ ಏನವ್ವ ಯಾವ ಏ ಈ ನಾಳೆ ಹೇಳ್ಬೇಕಾಗಿತ್ತಿಲ್ ಬೇವ, ನೀ ಇವತ್ತು ಯಾಕೆ ಹೇಳ್ತೀಯ? ಭಾರಿ ಇಳ್ದಾಳ ಬಿಡ್ರಿ ಗೈಸ್ ಈಕಿ. ಹಾ ಇಳ್ದು ಹೊಡ್ಯಾಕ ಬಂದ್ಬಿಟ್ಲ ಹಂಗ. ದೊಡ್ಡೋರ್ ಮುಂದ್ ಸ್ವಲ್ಪ ರಿಸ್ಪೆಕ್ಟ್ ಗಿಸ್ಪೆಕ್ಟ್ ಅನ್ನೋದು ಇರ್ಬೇಕ. ಏನ್ ಕಲ್ತಾರ ನಿಮ್ಮ ಮನ್ಯಾಗ, ಏನ್ ಕಲ್ಸಾರ ನಿಮಗ? ಬರ್ರಿ ಗೈಸ್, ಇಲ್ಲಿ ನಮಗೆ ಬೀಳ್ತಾ ಇರೋ ಫಸ್ಟ್ ಕಿಲ್ ಅದು ಪೀಕ್ನಾಗ ಆಗಿತ್ತು. ಬರ್ರಿ ಇಲ್ಲಿ. ಹಾ ನಮ್ ಪಿ ನೈಂಟಿ ತಗೊಂಡು ಇವತ್ತು ಹೋಗುನು. ಅವನು ಪ್ಲಾಸ್ಮಾ ಸಿಕ್ಕಿದ್ರಿ ಗೈಸ್. ಪ್ಲಾಸ್ಮಾ ಒಂದ್ ರೀತಿ ಚಲೋ ರೀಪ, ಯಾಕಂದ್ರೆ ಸೈಲೆನ್ಸರ್ ಇದ್ದಂಗ್ರಿ ಅದು. ಸೈಲೆನ್ಸರ್ ಇಲ್ಲಂದ್ರು ಹಂಗ ಅಲ್ಲಿಂದ ಹೊಡಿ. ಆಹಾ ಆಹಾ ಓಹೋ ಭೈ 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 ಏ ಭೈ ಭೈ ರಿಕಾಲ್ ಭೈ ಭಾಯ್ ಭಾಡ್ಯಾನ್ ಮಗನ ರಿಕಾಲ್ ಲೇ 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 ನಿಮ್ಮ ಅವನು ಹಗ್ಗ ಅವನು ಬಾಂಬು ಇಲ್ಲ, ನಾನೇ ರಶ್ ಮಾಡ್ಬೇಕು. ತಸ್ಸಿಯ ಇಷ್ಕಿ ಮಾಕ ಪುಯ್ಯ ಎಲ್ಲದವಾ ಎಲ್ಲ ಬಾರೋ ಭಾಡ್ಯಾನ್ ಮಗನ ಲೇ ಲೇ ಓ ಭೈ. ಆ ರಾಕ್ಸನ್ ಬ್ರೋ ಹೆಂಗೈತಿ? ಆ ರ್ಯಾಕ್ಸ್ಕಿನ್ ರ್ಯಾಕ್ಸ್ಕಿನ್ ಹಾ ಉಚ್ಚನಾಯ ಕಡದ್ರ ಕತೆ ಮಾಡತ್ತೀವಲ್ಲೋ ಭಾಡ್ಯಾನ್ ಮಗನ. ಆ ಕಡೆಂತ ಈ ಕಡೆ, ಈ ಕಡೆಂತ ಕಡೆ ಹೊಡೆದ್ರ ಹೊಡಿ. ಎಂ ಪಿ ಫೋರ್ಟಿ ಇಟ್ಕೊಂಡು ಹೊಡ್ಯಾಕ ಆಗ್ಲಿಲ್ಲ ಅಂದ್ರೆ ಹಾ ತಿಂಡಿಗೆ ಹೆಚ್ಚಾಗಿ ಆಡೋರು ನೀವು. ಏ ಏ ಭೈ ಮುಚ್ಕೋ ಮುಚ್ಕೋ ಭೈ, ಯಾಕೋ ಮುಚ್ಕೊಂಡ್ ಆಡ್ತಿ ಬಾಡ್ಯಾನ್ ಮಗನ. ಬಾರ ಸೋನಿಯಾ, ನಿಮ್ಮ ಅವ್ನು ಇನ್ನೂ ತನಕ ಸೋನಿಯಾ ಯೂಸ್ ಮಾಡ್ತಾರಲ್ಲಿ ಬಾಡ್ಯಾನ್ ಮಕ್ಕಳ್ರೆ. ಆ ಶೇಖ್ ಶರ್ಮಾ ಯಾಕೋ ಭೈ, ಶೇಖ ಹಾ ಶೇಖ್ ಹಬೀಬಿ ಯಾಕೆ ಭೈ, ಯಾಕೋ ಭೈ? ನೋಡ್ರಿ ಒಂದ್ ಹೆಸರು ನೋಡ್ರಿ ಬಾಡ್ಯಾನ್ ಮಗ ಶೇಖ್ ಶರ್ಮಾ. ಚಡ್ಡಿ ನಮ್ ಬಾಯಾಗಿಂದ ಎರಡು ಗುಟನ ತಂತಿದ್ದಾರೆ ಬಾಡ್ಯಾನ್ ಮಗ. ಮುಚ್ಕೊಂಡ್ ಆಡತಾನ. ಮೂರು ಕಿಲ್ ಆಗ್ಯಾವ್ರಿ ಗೈಸ್. ಇನ್ನೂ ಮೂವತ್ತೆರಡು ಜನ ಅಲ್ಲ ಇದಾರ. ರಿವೈವ್ ಹಾಕಾರ, ಟೆನ್ಷನ್ ತಗೊಳುದಿಲ್ಲ. ರಿವೈವ್ ಅಂತೂ ಮಕ್ಕಳು ಹೇರಂಗ ಆಗತಾರ, ಯಾಕಂದ್ರೆ ಹೀರೋಯಿಕ್ ಲಾಬಿ, ಹೀರೋಯಿಕ್ ಲಾಬಿ ಅಂದ್ರೆ ಹೀರೋಯಿಕ್ ಸ್ವಲ್ಪ ಹಿಂದೆ ಲಾಬಿ. ಅದ್ರಾಗ solo vs squad. ಆಹಾ ಓಹೋ ಬಾರು ಭೈ ಭೈ. ಆ no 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 no, ಯಾಕೋ ಯಾಕೋ ಭೈ, ಎದಕ್ ಬೇಕಾಗಿತ್ತು ನಿನಗ? ಹಾ ನೀ ಎದಕ್ ಬರ್ತೀವೋ ಮಾರ್ಯ ಗೇಮ್ನ್ಯಾಗ? ನನಗೆ ಎಲ್ಲಾರು ನೂಬ್ ನೂಬ್ ಅಂತಾರ ಈಗ. Noob game play, noob game ಪ್ಲೇಗಿಂತ noob lobby ಅಂತಾರು ಮಾರ್ಯ. ನೀ ಬರಬ್ಯಾಡು ಮಾರ್ಯ, ಇಂಥ ಪ್ಲೇಯರ್ ಎದಕ್ಕೆ ಬರ್ತಿದ್ರು ಪಾಯ್? ಪ್ರೂಫ್ ತೋರಿಸಿದ್ರು ಅಷ್ಟ ಇವ್ರಿಗೆ. ಬರ್ರಿ ಗೈಸ್, ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ರಿ. ಈಗ ಸಿದ್ಧ ಹೋಗೊಂಡ್ ಬರ್ರಿ. Let's so ಬರ್ರಿ ಗೈಸ್, ಇಲ್ಲಿ ಲೂಟ್ ಗೀಟ್ ಹೊಡೆದ್ ಫುಲ್ ಎಂ ಪಿ ಫೋರ್ಟಿ ಹಂಗ ಅವ್ನು ಬಾಜು ಎನಿಮಿ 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 ಫುಡ್. ಓ ಭಾಯಿ ಭಾಯಿ ಭಾಯ್ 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 ಯಾರೋ ಭಾಯ್ ನೀ? ಏ ಮಾಮ ಯಾಕೆ ಬಾ ಕಕ್ಕ ಕಕ್ಕ ಓ ಕಕ್ಕ ಆಲಿ ಲಿಲಿ ಕಕ್ಕ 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 ಮುಷೆ ಬ್ರೋ ಓ ಮುಷೆ ಸಿದ್ದು ಮುಷೆ ಯಾಕೆ ಭಾಯಿ ಸುದ್ದು ಮುಷೆ ಯಾಕಂಗೈತೆ ಮೈಯಾಗ? ಗಿಚ್ಚ ಗಿಲ್ಗಿಲಿ. ಹಾ ಮುಕ್ಳಾಗಿನ ತೊಡ್ಡ ತೆಗಿತಾನ ಬಾಡ ಮಗನ. ಹೆಂಗ್ ಮಸ್ಕಿರಿ ಮಾಡಿ? ಹಾ ಹಾ ಕೆ ಟ್ವೆಂಟಿ ಫೈವ್ ಅಂತ ಮಸ್ಕಿರಿ.
ಬರ್ರಿ ಗೈಸ್, ಇಲ್ಲಿ ಡ್ರಾಪ್ ಲೂಟ್ ಮಾಡೋಣ. ಈಗ ಭಾಳ ಹೊತ್ತಾಗೈತಿ. ಈಗ ಡ್ರಾಪ್ ಲೂಟ್ ಮಾಡಿದ್ರೆ ಸಿದ್ಧ ಡ್ರಾಪ್ ಲೂಟ್ ಮಾಡ್ಕೊಂಡು ಸಿದ್ಧ ಬೇರೆ ಕಡೆ ಹೋಗುನೀಗ.
Capturing the defense airdrop.
ಹಾ ಬರ್ರಿ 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 ಯಾರು ಬರ್ತಾರ್ರಿ ಗೈಸ್? ಹಂಗ ಹಿಂಗ ಇಲ್ರಿ ಗೈಸ್, ಯಾಕಂದ್ರೆ ಡ್ರಾಪ್ ಲೂಟ್ ಹೊಡಿಯೋದಂದ್ರೆ ಎನಿಮಿಗ್ ಕರ್ಸ್ಕೊಳ್ಳೋದ ಹಾ ಅಂದಂಗ್ರಿ ಗೈಸ್. ಆ ಈಗ ನೋಡ್ರಿ ಗಾಡಿ ಗಿಡಿ ಹೆಂಗ್ ಓಡಾಡ್ತಾವ ನೋಡ್ರಿ, ಗಸ್ ಪುಸ್ ಪುಸ್ ಕೈ ಟುಸ್ ಪುಸ್ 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 ಅಂತ ಬರ್ತಾವ ನೋಡ್ರಿ ಗಾಡಿ. ನೋ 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 ಹಿಂಗ ಕುಂತ್ರ ಆಗುದಿಲ್ರಿ ಗೈಸ್. ಆ ಕಡೆ ಈ ಕಡೆ ಬಟ್ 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 ಗಾಡಿ ಬಂತ ಬಂತ ಗಾಡಿ ಬಾರು ಬೈ ಗುಟುನು ಬೈ ಎಲ್ಲದೀವು. ಹಾ ಏ ಬೈ ಏ ಬೈ ಬಾರು ಬೈ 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 ಪ್ಯಾರ್ಗಿ ಆಗ್ಬಿಟ್ಟೈತೆ. ಓ ಈ ಮಾಕ ಹಾ ಮಾಕ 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 ಓ ಪಿ ಬಾರು the ದಿವೇಶ್ the the ವರ್ಷು ಬೈ. ಯಾಕೆ ಬೈ ನಿನಗೆ ಎದಕ್ ಬೇಕು ಮುಕಳೆ? ಹಾ ಹೊಡ್ಯಾಕ್ ಬರುದಿಲ್ಲ ಬಿಡಾಕ್ ಬರುದಿಲ್ಲ, ಎದಕ್ಕೆ ಬರ್ತಿರೋ ಮುಂದೆ? ನಿಮ್ಮ ಚಡ್ಡ್ಯಾಗ ಉಚ್ಚಿ ಉಚ್ಚಿ ಒಯ್ಯೊಟ್ಟು ದಮ್ಮಿಲ್ಲ, ಹೇಲಾಕ ಬರ್ತೀರಂದ್ರೆ ನಿಮ್ಗೆ ಎಟ್ಟರ್ ಇರ್ಬಾರ್ದ? ಏನ್ರ ಚಲೋ ಗನ್ ಕೊಡ್ಪಾ ಎಸ್ವಿಡಿ ಗಿಸ್ವಿಡಿ ತಗೋ. ಅವ್ನು ಲಾಂಚರ್ ಕೊಟ್ಟಾನು ಬಾಡ್ಯಾನ ಮಗ ಇವ್ನು. ಅವ್ನು ಏನು ಫ್ರೀ ಫೈರು ನಿಮ್ಮ ಅವನ. ಬರ್ರಿ ಇವ್ನು ಲೂಟ್ ಹೊಡೆದ ಕಡೆ ಈ ಕಡೆ ಹೋಗೊಂಬರ್ರಿ. ಆದ್ರ ಬ್ರೋ ಲಿವಾಯ್ ನಡ್ದೈತಿ ನಮ್ಮ ಪೀಕ್ನ್ಯಾಗ, ಪೂಚಿನಾಗ್ನ್ಯಾಗು ನಡ್ದೈತಿ, ಪೀಕ್ನ್ಯಾಗು ನಡ್ದೈತಿ ರಿವಾಯ್. ತಡ್ರಿ ತಡ್ರಿ ಇಸ್ಕಿ ಮಕ ಈ ರಿವಾಯ್ ಮಾಡತ್ತಿತ್ತಲ್ಲ ಈಗ ಆ ಮಾಡತ್ತ ನೋಡು ಅಲ್ಲಿ. ಆ ಈಗ್ರ ಮಾಡಿ ಹಿಂಗೆ ಹೋದ್ರೆ ಹೆಂಗ ಎಮ್ ಟೆನ್ ಐತಿ. ಉಡ್ಸ್ಬೇಕಾರ let's go, ಉಡ್ಸ್ಬೇಕಾರ ಜಿಂದಾಬಾದ್. ಬರ್ರಿ ಇನ್ನೇನ ಅಲ್ಲೇ ಹೋಗಿ ಹರಿ ಬರ್ರಿ ಗೈಸ್ ಬರ್ರಿ. ಏ ಭಾಯ್ ತಡಿ ರೋ ಭಾಯ್ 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 ಏ ತಡಿ ನಾ ಬರಾತೇನ್ ತಡಿ. ಓ ಕಾಕ ಹೊಡೆದ ಬಿಟ್ಟಲ್ಲ ತಗೋ ಅವ್ನ್ ಲೇ ನಾ ಬರಾತೇನ್ ತಡಿ ಲೇ ಲೇ ಹುಚ್ಚಿ ನಿಂದಿರ್ತಾವಿಲ್ಲಿ ಬಾಡ್ಯಾನ ಮಗನ. ನೀ ಯಾರ್ ಲೇ ನೀ? ಏ ಭೈ ಯಾರು ಭೈ ನೀ? ಓ ಓ ಭೈ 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 ಯಾರ್ ನೀ? ಆ ಕೇರಳ ಆಡಿಯಕ್ಸ್ ಅಂತ ಮಾಡ್ಯಾನ ಮಗನ ಲೇ ನಿಮ್ಮ ಅವನ. ಹಾ ಕೇರಳದವ್ರ ಬ್ಯಾ ನೀ ಎದ್ರಾಗ್ರಿ ಇರ, ಹೈದ್ರಾಬಾದ್ ಇರ, ಎದ್ರಾಗ ಒಟ್ಟ ನನ್ನ ಕೈಯಾಗ ಸಾಯ್ಬೇಕು ನೀ. ಆದ್ರ ಮುಂದೆ ನಿಮಗೆ ಬೈ ಟೀಮ್ ಅಪ್ ಮಾಡಿದವ್ರು ಎಲ್ಲ ಇಲ್ಲೇ ಬಂದಾರ. ನಿನ್ ಚೋಟು ಬಾಸ್ ಅಯ್ಯ ನೀನ್ ಅವನ. ಹಾ ಚೋಟ ಮೆಣಸಿನ್ಕಾಯಿ ಎಷ್ಟು ಬುಲ್ಲಿ ಅಟ್ಟದಿ ಎಟ್ಟಲಿ ನೀನು ಇದ ಕಿಸ್ಬಾಯಿ ಊರ್ ಕಿಸ್ಬಾಯಿ ಎಟ್ಟರ ಇರ್ಬಾರ್ದಿಂದ ಚೋಟು ಭೈ ಅಂತ ಡಾನ್ ಭೈ. ಅವ ಆರ್ ಡಿ ಎಕ್ಸ್ ನೀ ಬಿ ಡಿ ಎಕ್ಸ್, ಅವ ಬಾಂಬ್ ನೀ ಶಾಂಬ್. ಏನ್ ಅನ್ನತ್ತೇನ ನಾ ನನಗ ತಿಳಿಯತ್ತಿಲ್ಲ. ಅಂದ್ರು ಬರ್ರಿ ಗೈಸ್, ಇಲ್ಲಿ ಈಗ ನಮ್ದು ಎಂಟು ಕಿಲ ಆಗೈತಿ, ಬಟ್ ಇನ್ನೊಬ್ಬ ಒಳಗಿದ್ದ I think so. ಬರ್ರಿ, ಯಾಕಂದ್ರೆ ಪೂರಾ ರಿವೈವ್ ಮಾಡಿದವ್ರು ಇಲ್ಲೇ ಬಂದಾರ, ಪೂರಾ ಜನ ಜನ ತುಂಬಿ ತುಳ್ಕಾತಾರ ಹಂಗ. ಬರ್ರಿ ಅವಂಗೊಂದು ಹುಡ್ಕೊಂಡ ಎಟ್ಟು ಅವಂಗೂ ಬರಬ್ಬರ್.
ಸೊ ಗೈಸ್ ಈಗ ಪೀಕ್
ಬಟ್ ಬಂದೇನಿ ಬಾ, ಯಾಕಂದ್ರೆ ಇಲ್ಲಿ ಯಾರ್ದು ಯಾರೋ ಡ್ರಾಪ್ ಲೂಟ್ ಹೊಡೆದಾರ ಗೈಸ್. ಈಗ ಜಸ್ಟ್ ನಂಗೆ ಇನ್ಫಾರ್ಮೇಶನ್ ಬಂತ, ಕಾಲ್ ಬಂತ ಒಬ್ರ ಕಡೆಂತ್ರ, ಇಲ್ಲಿ ಯಾರೋ ಡ್ರಾಪ್ ಲೂಟ್ ಹೊಡೆದಾರ ಅಂತ ಬಂತ್ರಿ ಗೈಸ್. ಇದ್ರ ಹೆಸರಂತ ಗೊತ್ತಿಲ್ಲ ನೋಡು, ಇಲ್ಲ ಅವನ ಇಲ್ಲ ಡ್ರಾಪ್ ಲೂಟ್ ಹೊಡೆದ. ಓ ಬೈ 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 ಬಂದ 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 ಏ ಬೈ ಓ ಬೈ ಬೈ ಪೂರ ಸ್ಕ್ವಾಡ್ ತೊಗೊಂಬಂದಲ್ಲ ಇವ್ನು ಅವನ. ಏ ಒಬ್ಬನ ಬರ್ಬೇಕಾಗಿತ್ತು ಬಾಳ್ಯಾನ ಮಗನ. ಲೇ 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 ಬೈ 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 ಲೇ ಲೇ ಸಾಯು ಹೆಡ್ ಬೀಳು ನಿಮ್ಮ ಅವನು ಫ್ರೀ ಫೈರ. ಹಾ ಹೊಟ್ಟಿಗೆ ಏನ್ ತಿಂತೇನು ಯಪ್ಪ? ನಾನ್ ಓಡ್ ಹೋದೆವು ಬಾರ ಎಲ್ಲದಿ ಇವನು ಆ ಕಡೆ ಹೋದ ಯಪ್ಪ. ನೀನು ಹೊಳ್ಯಾಕಂದ್ ಬಂದಿದ್ದು ತಡಿಯೋ ತಡಿಯೋ ಇವ್ನು ಅವ್ನು ತಡಿಲಿಯಪ್ಪ ಹೆಡ್ ಬೀಳು. ಏ ಓ ಪಿ ಅಪ್ಪ ಆ ಏ ಬೈ ಓ ವಿಜಯ್ ಭೈ ಏ ಬೈ ಗಾಡಿ ತಗೊಂಬಂದ ಯಪ್ಪ.
ಯಪ್ಪ ಪೂರ ಸ್ಕ್ವಾಡಿಗೆ ಕರ್ಸ್ಕೊಂಡಾರ ಅವ್ರ. ಅಯ್ಯಯ್ಯೋ, ಊರಾಗಿನ ಮಂದಿ ಎಲ್ಲ ಬಂದ್ರು ಲೋ ಮಾರ್ಯಾಕ ನನಗೆ ಹೆಟ್ಟಾಕ. ಅಬ್ಬ ಏ ಇಲ್ಲಿ ಬಂದಾವ ಯಪ್ಪ. ಏ ನಾ ಅಲ್ಲಿ ಅಲ್ಲಿದ್ದೆ ಇಲ್ಲಿ ಹೊಡಿತಿ ಇಲ್ಲಂದ್ರ ಏ ಹಿಂದೂ ಬಂದಾರು, ಎನಿಮಿ ಹಿಂದೂ ಅದಾನಲ್ಲು ಯಪ್ಪ. ಏ ಫರೀನ್ ಬೈ ಯಾಕೋ ಬೈ, ಎಲ್ಲಾರು ಮುಸ್ಲಿಮ್ದವ್ರು ಬರ್ತಾರಲ್ಲೋ ನನ್ನ ಹೊಡ್ಯಾಕ. ಅಲ್ಲಿ ಇಲ್ಲಿ ಅಟ್ಯಾಕ ದುಶ್ಮನಿ ಇರ್ತೈತಿ ನನ್ನ ಮುಂದೆ ನಿನಗ. ಬಾರು ಮಾರ್ಯ ಬಾರು ಪುಟ್ಟ ಬಾಯಿ ಬಾ. ಮತ್ತು ಛೋಟು ಬಾಯ್ ಬಾಯ್ ನಿನ್ನ ಮುಕ್ಕಳ್ಯಾಕ ಅಷ್ಟು ಇಲ್ಲ ಬಾಯ್ ಜಿಗಿತ ಯಾಕ ಬಾಯ್, ಯಾಕೆ ಹೊಡ್ಯಾಕ ಬರ್ತಿ ಬಾಯ್ ಬಾಯ್. ಓ ಮಕ್ಕೋ ಬಾಯ್ ಛೋಟು ಬಾಯ್. ಹಾ ನಿಮ್ದು ಏನಿದ್ರು ಚೋಟು ಮೆಣಸಿನ್ಕಾಯಿ ಐತೋ ಬಾಯ್, ಹಿಚಿಕಿದ್ರೆ ಮುಗಿತೋ ಬಾಯ್, ಗೊಟ್ಟಕ್ಕ ಅಂತೀವೋ ಬಾಯ್, ಬ್ಯಾಡೋ ಬಾಯ್. ಹಾ ತಿಳ್ಕೋರೋ ಬಾಯ್ ಸ್ವಲ್ಪ. ಬರ್ರಿ ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಹನ್ನೊಂದು ಕಿಲ ಆಗೈತೆ ಬರ್ರಿ. ಹಾ ನೀವು ನಾನ್ ಜಾಲಿ ಜಾಲಿ ಫುಲ್ ಜಾಲಿ. ಹಾ ಬರ್ರಿ ಬರ್ರಿಪ್ಪ. ಇಲ್ಲೇ ಇನ್ನೊಂದಂಗ ಹನ್ನೊಂದು ಕಿಲ ಆಗಿತ್ತು ಬರ್ರಿ. ಹತ್ತು ಜನ ಉಳ್ದಾರ, ಏನ್ ಭುಯ್ಯ ಹಾಕಿತಿಲ್ಲ ನೋಡೋಣ. ಅದಕ್ಕೆ ಲಾಸ್ಟ್ ತನಕ ನೋಡ್ರಿ. ಬಟ್ ಯಾರು ಎನಿಮಿ ಇಲ್ಲಿ ಹಾಕೊಂಡ್ ಲೈನ್ ಮ್ಯಾನ್ ಹಚ್ಚಿನ ಈಗ ಶಾಪ್ ಕಡೆ. ಓ ಓ ಭಾಯ್ ಏನ್ ಕುಡಿಯಾತಿ ಓ ಕಾಕಾ? ಏ ಭೈ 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 ಗ್ಲೂಯಲ್ ಏನ್ ಮಡಿದ್ ಕುಂಡ್ಯಾಗ ಹಾಕೊಂಡೇನು ರ್ಯಾಟ? ಹಾ ನಿನ್ನ ಮುಕ್ಕಳ ಹಾಕ್ಲಿ ಬ್ಯಾಟ ಬಾಡ್ಯಾ ಊರು ಬಾಡ್ಯಾ. ಏ ಇಲ್ಲಿ ನೋಡ್ರಿ ಇಲ್ಲಿ ಯಾಡ್ ಲ್ಯಾಂಡ್ ಲ್ಯಾಂಡ್ ಮ್ಯಾನ್ ಹಚ್ಚೇನಿ. ಈಗ ಹಿಟ್ಲಿಸ್ಟ್ ಮಾಡೋಕು ಆಗುದಿಲ್ಲ ನನಗೆ. ಹಿಟ್ಲಿಸ್ಟ್ ಮಾಡ್ಬೇಕಂತ ಬಂದಿದ್ದೆ, ಬಟ್ ಲ್ಯಾಂಡ್ ಮ್ಯಾನ್ ಹಚ್ಚಿಬಿಟ್ಟೆ. ಈಗ ಏನ್ ಮಾಡಕ್ ಬರುದಿಲ್ಲ. ಬಟ್ ಇಲ್ಲಿ ನಮ್ ನೋಡ್ತಾ ನೋಡ್ತಾ ಹನ್ನೆರಡು ಕಿಲ್ ಲಾಸ್ಟಿಗೆ ರ್ಯಾಟಿಗೆ ಹೊಡ್ದ ಕುಂಡ್ಯಾಗ ಬ್ಯಾಟ್ ಹಾಕೇನಿ. ಬರ್ರಿ ಈಗ ನೋಡೋಣ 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 ಎಲ್ಲದಾರ. ಇನ್ನು ಲಾಸ್ಟ್ ಒಂಬತ್ತು ಜನ ಹೋದಾರ, ಏನ್ ಆಕೇತ್ ನೋಡೋಣ ಬರ್ರಿ ಗೈಸ್ ಬರ್ರಿ. ಹಾ ಹಿಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಇಲ್ಲಂತೂ ದೂರ್ ದೂರ್ ತನಕ ಯಾರು ಕಾಣತಿಲ್ರಿ
ಬರ್ರಿ ಬರ್ರಿ ಗೈಸ್ ಬರ್ರಿ ಹೋಗುನು. ಏ ಲೈನ್ ಮ್ಯಾನ್ ಸತ್ತ ಸತ್ತ ಬ್ರೋ ಬ್ರೋ ಲೈನ್ ಮ್ಯಾನ್ ಯಾರು ಸತ್ರ ಬ್ರೋ. ಬೈ ಬಂದೆ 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 ಕಾಕಾ ಕಾಕಾ ನೀ ತಪ್ಪು ಮಾಡಿದಿ ಕಾಕಾ, ನಿನಗೆ ಹೇಳಿದ್ದೆ ಕಾಕಾ ಅಲ್ಲಿ ಹೋಗ್ಬೇಡ ಅಂತ. ಬಾಡ್ಯಾ ಊರು ಬಾಡ್ಯಾ. ಹಾ ಗುಜ್ಜರ್ ಖಾನ್ ಯಾಕೋ ಭಾಯ್ ಯಾಕೋ ಭಾಯ್ ಭಾಯ್ ಎಲಿಮಿನೇಟ್ ಹಾಕಾದ್ವು ನನ್ನ ಕೈಯಾಗ ಸಾಯೋದು ಬಿಟ್ಟೆ. ಬಾರ್ರಿ ಗೈಸ್ ಇಲ್ಲಿ ಒಬ್ಬ ಹೊಡೆದ ಬಟ್ ಬಟ್ ಎನಿಮಿ ಏ ತಡಿ ತಡಿ ನಿಮ್ಮ ಓ ಪಿ ಊದ ಬರಿ ರಾನಿ ಬ್ರೋ ಯಾಕೆ ಬ್ರೋ? ಹಾ ಮುಕ್ಳ್ಯಾಗ ಹಾಕ್ತೇನೆ ನಿನಗೆ ಬರಬ್ಬರ. ಏ ಓ ಬೈ ಯಾಕೋ ಬೈ ಲೈನ್ ಮೇಲೆ ಸಾಯ್ತಲ್ಲೋ ಹೆಣ್ಣೆ ಊರ ಹೆಣ್ಣೆ. ಜೂಮ್ ಬಟಾಟಿ ಏ ರ್ಯಾಬಿಟ್ ರ್ಯಾಬಿಟ ಏನೋ ನಾ ಬಟಾಟಿ ಅಂತ ನೋಡೋ ಮಾರ್ಯ. ಹಾ ಜೂಮ್ ಬಟಾಟಿ ಭಾಯ್ ಯಾಕೆ ಬೈ ಬಾಯ್ ಬಾಯ್ ಬ್ರೋ ಪುರ್ಸತ್ತ ಕೇಳ್ತಾತಿ ನಿನಗ ಹೆಂಗ್ ಬರತ್ತಾರ ಯಾರಿಗ್ ಗೊತ್ತವ್ರ ಬೈ. ಫೈಟ್ ಆಗತ್ತಲ್ಲಿ ಬೈ ನಡಿ ಓ ಮಾರ್ಯ ನಾ ಹೋಗುನ್ ಧೋನಿಗೆ ಮತ್ತೆ ಕುಂಡಿ ಹರ ಹನ್ನೆರಡು ಮಾಡಿಬಿಟ್ಟಾರ. ಬರ್ರಿ ಓ ಮಾರ್ಯ ನಾ ಅಂತ ಹೊಂಟಿರಿ ಗೈಸ್. ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಇಲ್ಲಿ ನೋಡ್ತಾ ಅಂದ್ರೆ ಹದಿನಾಲ್ಕು ಕಿಲ್ ಆಗೈತಿ, ಏನ್ ಎಷ್ಟು ಕಿಲ್ ಆಗ್ಬೋದು ಅಂತ ನೋಡುನ್ ಬರ್ರಿ ಗೈಸ್. ಇಲ್ಲಿ ಬಟ್ ಅರ್ಸನಲ್ ಒಂದ್ ಐತಿ, ಅರ್ಸನಲ್ ತಕೊಂಡ್ಬಿಡೋಣ ಧಾಮ್ ಧೂಮ್ ಅಂತ ಮಾಡುನ್ ಬರ್ರಿ. Let's go. ಈಗ ಸೀದಾ ಝೋನಿಗೆ ಹೋಗ್ತೇನೆ ಗೈಸ್. ಈಗ ಲೂಟ್ ಹೊಡೆದು ಇಲ್ಲಿ ಝೋನಿಗೆ ಹೊಂಟೆ ಝೋನಿಗೆ ಹೊಂಟೆ.
ಸೊ ಬರ್ರಿ ಗಾಯ್ಸ್.
ಏ ಏ ಬೈ ತಾಜಾ ತಾಜಾ ಯಾರು ಇವ? ಏ ಬಾಳನಿಕೆ ಇಲ್ಲಿ ಇಲ್ಲಿ ಎಟ್ ಬೀಳು ಗೋಪಿ ಮತ್ತು ಜೂಮ್ ಬಟಾಟಿ. ಏ ಬೈ ಬಟಾಟಿ ತಗೊಂಡು ನೀವು ಕುಂಡ್ಯಾಗ ಹಾಕೋಲಿ ಬೈ, ನನ್ಗೆ ಯಾಕೆ ತಲಿ ಹಾಡಾತೀವೋ ಮಾರ್ಯಾ? ಹೋಗು ಬೀಳು ಮಾರ್ಯಾ ನನಗ ಯಾಕೆ ತಲಿ ತಿನ್ನಾತೀವೋ ಏ ಕಕ್ಕ. ಯಪ್ಪ ಝೋನಿಗೆ ಹೋಗ್ಬೇಕು ಸಿಗಿ ಓ ಮಾರಾನ. ನನ್ನ ಚಡ್ಡಿ ಹರಿದ ಹನ್ನೆರಡು ಮಾಡ್ಯಾನ್ರಿಪ್ಪ ಅವಾಗಿಂತ ಝೂಮ್ ಬಟಾಟಿ ಝೂಮ್ ಬಟಾಟಿ ಎಲ್ಲಿ ಹೋದ್ರು ಝೂಮ್ ಬಟಾಟಿ. ಹಾ ಝೂಮ್ ಬಟಾಟಿ ಯಾಕು ಯಾಕು ಬೈ ಅಟ್ಯಾಕ್ ಪ್ರೀತಿಯೋ ನನ್ನ ಮ್ಯಾಲೆ ನಿನಗ? ಬರ್ರಿ ಇಲ್ಲಿ ನೋಡ್ತಾ ನೋಡ್ತಾ ನಮ್ದು ಹದಿನೈದು ಕಿಲೋ ಇನ್ನೂ ತನಕ ನಾಲ್ಕು ಜನ ಅದಾರ, ಅದ್ರಾಗ ನಾವೊಬ್ಬ ಮೂರು ಜನ ಅದಾರ. ಈಗ ಆರಾಮ್ ಝೋನ್ಯಾಗ ಅದೇನಿ. ಇಲ್ಲಿ ಬಿಟ್ಟು ಬಿಡು ಬರ್ರಿ ಗೈಸ್. ಇದೆ ಹಾ ನಮ್ಗೀಗ ಪರ್ಮನೆಂಟ್ ಅಂದ್ರೆ ಏನ್ರಿ ಅದು ಇನ್ಫಿನಿಟಿ ಸಿಕ್ಕೈತಿ. ಲಾಂಚ್ ಪ್ಯಾಡ್ ಆದ್ರೆ ತಿರುಗು ತನಕ ಸತ್ಯಾನಾಶ ಆಕೈತಿ. ಬಟ್ ಎನಿಮಿ ಎನಿಮಿ ಬಾರು ಬಾ ಬಾರು ಬಾರು ಬಾ. ಹಾ ನನ್ನ ಜೀವ ನೀನು. ಗ್ಲೂವೆಲ್ ಇಲ್ಲ ಹಾಕೋರು ಬಾಡೆ, ಊರು ಬಾಡೆ, ಹಲ್ಕಟ್ ಬಾಡೆ. ಇಲ್ಲಿ ಇಲ್ಲಿ ಹಾ ಟರ್ನ್ ಬ್ರೋ, ಟರ್ನ್ ಆಗ್ ಸ್ವಲ್ಪ ನೀನು ನನ್ನ ಕಡೆ ಟರ್ನ್ ಆಗಿ ಏನ್ ಮಾಡತ್ತೀನಿ? ಹಾ ಏನು ಬೈ, ಆ ರಿವೈವ್ ಮಾಡ ಬಂದ ಮತ್ತಿವ ಗೋಸ್ಟ್. ನೀ ಕರನು ಗೋಸ್ಟ್ ಇದೀವೋ ಬಾಡ್ಯಾನ್ ಮಗನ. ದೆವ್ವ ಊರ್ ದೆವ್ವ ಊರ್ ಬಾಡ್ಯಾ ಊರ್ ಬಾಡ್ಯಾ ಹಲ್ಕಟ್ ಬಾಡ್ಯಾ. ಮತ್ತೆ ಯಾರು ಊರು ಮತ್ತು ಝೂಮ್ ಬಟಾಟಿಗೆ ರಿವೈವ್ ಮಾಡ್ಯಾರ ಊರು ಇವ್ರು ಅವ್ರ ಇವ್ರು ಬಾಡ್ಯಾನ್ ಮಗ. ಲೇ ಲೇ ನೀವು ಹೊಟ್ಟಿಗೆ ಅನ್ನ ತಿಂತೀನಿ ಹೇಲ್ ತಿಂತಿರ್ಲಿ ಲೇ ಬಾರು. ಮತ್ತೆ ಇಲ್ಲಿ ಯಾರೋ ಎನಿಮಿ ಬಂದ್ರಿ ಗೈಸ್, ಬರೀ ಇಳ್ದಿದ್ ಎರಡು ಜನ ಇವ್ರೊಬ್ಬ ಬಾರು ಜಿಮ್ಕಾಂಡಿ ಊರ್ ಜಿಮ್ಕಾಂಡಿ. ಹಾ ಬರೀ ಏ ಸಾಯಿ ನಿಮ್ಮ ಅವನ ಸಾಯ್ಲಿ ಬಾಡ್ಯಾನ್ ಮಗನ ಒಪ್ಪಿ ಶಾಟ್ ನೋಡ ಇಲ್ಲಿ ಹೇಳಿಲ್ಲ ಝೂಮ್ ಬಟಾಟಿ. ಮತ್ತೆ ಮ್ಯಾಲಿಂದ ಒಬ್ಬ ಬಂದ ಜಿಗದ ಜಿಗದ ನಿಮ್ಮ ಅವ್ನು ನೀನು ಸಾಯ್ಲಿ ಹಲ್ಕಟ್ ಬಾಡ್ಯಾ ಊರ್ ಹಲ್ಕಟ್ ಬಾಡ್ಯಾ ಬಾ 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 ಸಾಯ್ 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 ಏ ಸಾಯೋ ಏ ಕಕಾ ಸಾಯೋ ಕಕಾ ಏ ಶಟ್ ಬ್ರೋ ಥೂ ಛೀ ಛೀ bro, what is this this by zoom ಬಟಾಟಿ ನಿನಗೆ ಹೊಡೆದು ಹೊಡೆದಂತೂ ನಂದು ಝೂಮ್ ಬಟಾಟಿ ನಿಕಲ್ತು ಕೆಳಗಿಂತ್ರ ನಂದು ಬಟಾಟಿನೇ ಓಡಾತವಪ್ಪ. ಏನು ಎಷ್ಟು ಹೊಡಿಬೇಕು ನಿನಗೆ? ಇವಂತ ಮ್ಯಾಲ ಏನ್ ಕಿರ್ಕಿರಿ ಹೇಳತಾನ ರೀಪ, ಇವ ಬರ್ತಾನಿಲ್ಲೋ ಕೆಳಗ ಬಾರೋ ಕಕಾ. ಏ ಬಾಯಿ ಬಾರೋ ಬಾಯಿ ಬಾಯಿ ಬಾಯಿ. ಹಾ ಜೋಕುಮಾರ ಬಾರೋ ಜೋಕುಮಾರ, ಹಂಗೆ ಮಾಡಬೇಡ ಬಾಯಿ. ಹಾ ಸ್ವಲ್ಪ ಪ್ರೀತಿ ವಿಶ್ವಾಸ ಇಲ್ಲೋ ಬೈ, ಸಾಯೋ ಬೈ ಬೈ ಬೈ. ಆ ಹೆಡ್ ಶಾಟ್ ಬೀಳ್ಬೇಕಾಗಿತ್ತು ಆದ್ರೆ ಬಿದ್ದಿಲ್ಲೋ, ಯಾಕ ಬಿದ್ದಿಲ್ಲೋ? ಜೋನ ಇಲ್ಲೇ ಬರಾಕತ್ತಿತ್ತು. ಸಾಯ್ತನು ನಾ ಸಾಯ್ತನು, ಇನ್ನು ಕೈಯಾಗ ಅವ್ನು ಸಾಯ್ತೇನು. ಯಪ್ಪ ಎಷ್ಟ್ ಆಗತ್ತಿ ಹೋದ ಜೋಕುಮಾರ. ಏ ತಡಿ, ಹೊಡಿಬೇಡ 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 ಹೊಡಿಬೇಡ. ಏ ಕೆಳಗೆ ಕೆಳಗೆ ಕೆಳಗೆ. ಏ ಬೈ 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 ಏ ತಡಿಯೋ bye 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 bye. ಎಲ್ಲದಾನ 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 ಬಾಜು ಅದಾನ ಎಲ್ಲ. ಏ ಚೀ ಬ್ರೋ, ಈ ಕಡೆ ಇದ್ದಾರು ನಾ ಯಾಕೆ ಈ ಕಡೆ ಬಂದರು? ಛೀ, ಫುಲ್ ಸ್ಟೆಪ್ ರೀಡ್ ಕರೆಕ್ಟ್ ಮಾಡ್ಲಿಲ್ವೋ ನಾ. ಥೂ ಇವ್ನು ಅವನು ಬರ್ರಿ ಇಲ್ಲಿ ಮೂವತ್ತೇಳು ಪ್ಲಸ್ ಹದಿನೆಂಟು ಕಿಲ್ ಮಸ್ತ್ ಆಗೈತ್ರಿ ಗೈಸ್. ವಿಡಿಯೋ ಇಷ್ಟ ಆಗತ್ತೆ ಅಂದ್ಕೊಂಡು ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬರ್ರಿ ಗೈಸ್, ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್, ಟೇಕ್ ಕೇರ್ ಅನ್ಕೊಂಡು thanks watching. Jai Karnataka.